ನಮ್ಮ ಆತ್ಮೀಯ ಶಿಷ್ಯರೊಬ್ಬರು ಅತ್ಯಂತ ಪ್ರಭಾವಿ, ಶ್ರೀಮಂತ, ರಾಜಕಾರಣದೊಳಗೂ ಉದ್ದಿಮೆಯೊಳಗೂ ಅತ್ಯಂತ ಅಪಾರ ಹೆಸರು ಗಳಿಸಿದವ, ಹಾಸ್ಪಿಟಲೈಸ್ ಆಗಿದ್ದ. ವಯೋ ಕಾರಣದಿಂದಾಗಿ ಮತ್ತು ಅನೇಕ ರೋಗಗಳ ಗೂಡಾದ ಈ ಶರೀರವನ್ನು ರಿಪೇರಿ ಮಾಡಿಕೊಳ್ಳೋಕ್ಕೋಸ್ಕರ ಹಾಸ್ಪಿಟಲ್ ಆಗಿದ್ದ. I C ಯುದೊಳಗೂ ಹಾಕಿದ್ರು ಅವ್ರನ್ನ. ಇದು ನನಗೆ ಗೊತ್ತಾಗಿ ಅವ್ರನ್ನ ಸ್ವಲ್ಪ ಯೋಗಕ್ಷೇಮ ವಿಚಾರ ಮಾಡ್ಕೊಳ್ಳಿಕ್ಕೆ ನಾನು ನನ್ನ ಇನ್ನೊಬ್ಬ ಶಿಷ್ಯರೊಂದಿಗೆ ಆ ಹಾಸ್ಪಿಟ್ಲಿಗೆ ಹೋದೆ. ದೊಡ್ಡ ಹಾಸ್ಪಿಟಲ್ಲು ಅದು, ಬೆಂಗಳೂರು ಬೆಂಗಳೂರೊಳಗೆ ಅದು ಹೋಗಿದ್ದೆ. I C ಯುದು ಹಾಕಿದ್ರಿಂದ ಅವರಿವ್ರನ್ನ ಬಿಡ್ತಾ ಇರಲಿಲ್ಲ. ಸೊ ನಾನು ಅವರ ಗುರು ಆಗಿದ್ದು ಅವನ ಮಗನಿಗೆ ಗೊತ್ತಿತ್ತು. ಹೀಗಾಗಿ ನಾವು ಹೋದ ತಕ್ಷಣ ಅಲ್ಲಿ ಪರ್ಮಿಷನ್ ತೊಗೊಂಡು I C ಯೂನಿಟ್ಟಿಗೆ ನಾನು ಕರ್ಕೊಂಡು ಹೋದ. ಅವನ ಪರಿಸ್ಥಿತಿ ನೋಡಿ ತುಂಬ ಕನಿಕರ ಅನ್ನಿಸ್ತು. ಎರಡೂ ಕೈಯೊಳಗೆ, ಎದೆಯೊಳಗೆ ಎಲ್ಲ E C G, E E G ಮಾಡೋಕೆ ಮತ್ತು ಆಕ್ಸಿಜನ್ ಕೊಡೋಕೆ ಅನೇಕ ನಳಿಕೆಗಳನ್ನು ಸೂಜಿಗಳ ಮೂಲಕ ಚುಚ್ಚಿದ್ರು. ಮೈತುಂಬ ಪೈಪ್ಗಳೇ ಪೈಪ್ಗಳು. ಊಟ ಕೂಡ ರಸರೂಪದೊಳಗೆ ಪೈಪಿನ ಮೂಲಕ ಹಾಕ್ತಾಯಿದ್ರು. ಆದರೆ ಚೆನ್ನಾಗಿ ಮಾತಾಡ್ತಿದ್ರು ಅಷ್ಟೇ. ಸೊ ನಾವು ಹೋದ ಕೂಡಲೇ ಸ್ವಲ್ಪ ಭಾಳ ಖುಷಿ ಅನ್ನಿಸ್ತು. ಕಣ್ಣ ನೀರು ತಂದರು, ಸ್ವಲ್ಪ ಮಾತಾಡಿದರು. ಹೀಗೆ ಮಾತಾಡ್ತರಿಗೆ ಅವ್ರ ಮಗ ಮತ್ತೇನೋ ಹೇಳಲಿಕ್ಕೆ ಬಂದ. ಗುರುಜಿ ಸ್ವಲ್ಪ ರೀ ಅಂತಂತಂದ. ಆತ ಮಗ ಸ್ಕೆ ಹೇಳಕ್ಕೆ ಹತ್ತಿದ ಕಿವಿಯೊಳಗೆ. ಕಿವಿಯೊಳಗೆ ಹೇಳಕ್ಕೆ ಹತ್ತಿದ ಮೇಲೆ ಏನು ಹೇಳ್ತಾ ಇದ್ದ ಅನ್ನೋದು ನಾವು ಅವ ಅವರ ಹಾವಭಾವಗಳ ಮೂಲಕ ಮತ್ತು ಪಿಸುನುಡಿಗಳ ಮೂಲಕ ನನಗೆ ಗೊತ್ತಾಗ್ತಾ ಇತ್ತು. ಅವರ ಉದ್ದಿಮೆ ಕುರಿತು, ಅವರ ವ್ಯವಹಾರ ಕುರಿತು, ಅವರ ಅನೇಕ ಎದುರಿಸ್ತಕ್ಕಂಥ ಸನ್ನಿವೇಶ ಸಂಕಟಗಳ ಕುರಿತು ಮಗ ಹೇಳ್ತಾ ಇದ್ದ. ಈತ ಮೊದಲನೇ ದಿಮಾಕಿನೊಳಗೆ ಹೇಳ್ತಾ ಇದ್ದ ಪುಣ್ಯಾತ್ಮ. ಈಗಲೂ ಆಗಲೋ ಅನ್ನೋ ಪರಿಸ್ಥಿತಿ, ಆದರೆ ಮಾತಾಡ್ಲಿಕ್ಕೆ ಬರ್ತಿತ್ತು. ಅದು ಒಂದು ಬಿಟ್ಟರೆ ಕೈ ಎತ್ತಲಿಕ್ಕೆ ಬರ್ತಾ ಇಲ್ಲ, ಕಾಲು ಎತ್ತಲಿಕ್ಕೆ ಬರ್ತಾ ಇಲ್ಲ, ಊಟ ನಳಿಕೆ ಮೂಲಕ. ಇಂಥ ಸಮಯದೊಳಗೆ ಆತ ಆತನ ಮಾತನ್ನು ಕೇಳಿದೆ, ದೇವರೇ, ಹ್ಞೂ ಅವನಿಗೆ ನಿನಗೆ ಯಾವ ಕಾಂಟ್ರಾಕ್ಟ್ರ್ ಹೆಂಗೆ ಕೊಡಲಿಲ್ಲ ಅವನು ನಿನಗೆ ಕಾಂಟ್ರಾಕ್ಟು? ಹಾಂ, ಅವ್ನಿಗೆ ಹೋಗಿ ಹೇಳಬೇಕಾಗಿತ್ತಿಲ್ಲ. ಹಾಂ, ಹಿಂಗೆ ದಿಮಾಕಿನ ಮಾತುಗಳೇ, ಏನು ಪರ್ಸೆಂಟೇಜ್ ಅದನ್ನು ಕೊಟ್ಟು ಬಿಡಬೇಕಾಗಿತ್ತಿಲ್ಲ. ಇವೆಲ್ಲ ರಾಜಕಾರಣದೊಳಗೆ ಇವತ್ತು ಪಳಗಿದ್ದ. ಹ್ಞೂ ಇವರೆಲ್ಲ ಎಲ್ಲಿ ಕೊಡಬೇಕು, ಎಲ್ಲಿ ಕೊಟ್ಟು ಮಾಡಿಸ್ಬೇಕು, ಇವೆಲ್ಲ ಗತ್ತುಗಳು ಗೊತ್ತಿದ್ದು ಅವನಿಗೆ. ಸೊ ಹೀಗಾಗಿ ಅದೇ ಗತ್ತಿನೊಳಗೆ ಮತ್ತೆ ಹೇಳ್ತಾ ಇದ್ದಾನೆ, ಅದೇ ಸಂಸಾರ, ಅದೇ ಉದ್ದಿಮೆ, ಅದೇ ಗಳಿಸೋದು, ತಾನು ಡೆತ್ ಬೆಡ್ ಮೇಲೆ ಮಲಗಿನ ಕಲ್ಪನಾ ಸಹಿತ ಇಲ್ಲ ಅವನು ಪುಣ್ಯಾತ್ಮನಿಗೆ. ಹಾಂ, ಸೊ ಅದು ಒಂದು ಐದು ಹತ್ತು ನಿಮಿಷ ಆದ ಕೂಡಲೇ ಆಯ್ತು ಗುರುಗಳು ನೀವು ಹೋಗ್ಬರ್ರಿ ಅಂತಂತಂದ ನಾನು. ಹೌದಾ? ದಿನಕ್ಕೆ ಐವತ್ತು ಸಾವಿರ ರೂಪಾಯಿ I C U ಯೂನಿಟ್ಟಿಗೆ ಅವನ ಕೂಲಿ. ಹೌದಾ? ಆನಂತರ ದಿನಕ್ಕೆ ಎಷ್ಟೋ ಬ್ಲಡ್ ಚೆಕಪ್ ಮಾಡೋಕೆ ಅದಕ್ಕೆ ಇದಕ್ಕೆ ದಿನ ಒಂದು ಲಕ್ಷ ರೂಪಾಯಿ ಖರ್ಚು ಆಕಿತ್ತು. ಈಗಾಗಲೇ ಬಂದು ಹದಿನೇಳು ದಿವಸ ಆಗಿತ್ತಂತ ಅವನು. ಆದ್ರೆ ಪುಣ್ಯಾತ್ಮ ಗುರುಗಳಿಗೆ ಇದನ್ನು ಮುಟ್ಟಿಸು, ದಕ್ಷಿಣ ಮುಟ್ಟಿಸು ಅಂತ ಒಂದು ಒಂದು ನೂರು ರೂಪಾಯಿ ಪ್ಯಾಕೆಟ್ನ ಹಾಕಿ ಕೊಟ್ಟ. ಹ್ಞೂ ಹಳೆಯ ಸಂಬಂಧ, ಹಳೆಯ ಶಿಷ್ಯ ಗುರುಗಳ ಸಂಬಂಧ. ಆದರೆ ನನ್ನ ಕಡೆ ಆತ ಯೋಗ ಜ್ಞಾನ, ಆಧ್ಯಾತ್ಮ ಜ್ಞಾನ ಕಲಿಬೇಕಾಗಿ ಬಂದಾಗ ಏನೂ ಇರಲಿಲ್ಲ. ಈ ಇಪ್ಪತ್ತೊಂಬತ್ತು ವರ್ಷದೊಳಗೆ ಆತ ಮುಟ್ಟಿದ್ದೆಲ್ಲ ಚಿನ್ನ ಆಗಿತ್ತು. ಹ್ಞೂ ಸೊ ಕೈ ತುಂಬ ರೊಕ್ಕ, ಅವ ಹೇಳಿದಂತೆ ಎಲ್ಲ ನಡೆದಿತ್ತಲ್ಲ, ಹಿಂಗಾಗಿ ಅವನು ಸೊಕ್ಕಿತ್ತು. ಅದು ಎಷ್ಟು ದಿವಸ ಈ ಸೊಕ್ಕಿರಲಿಕ್ಕೆ ಶಕ್ಯದ? ಡೆತ್ ಬೆಡ್ ಮೇಲೆ ಮಲಗ್ಯಾನವ, ಅದು ಡೆತ್ ಬೆಡ್ ಮೇಲೆ ಮಲಗಿನೂ ಸಹಿತ ಕಲ್ಪನಾ ಇಲ್ಲ. ಹ್ಞೂ ಹೀಗಾಗಿ ಅನೇಕ ಅವನ ಮಾತಿನ ರೀತಿನೇ ಬದಲಿ ಆಗಿದ್ದಿಲ್ಲ ಆ್ಯಕ್ಚುಲಿ. ಮುಂದೆ ನಾನು ಹೊರಳಿ ಬಂದೆ. ಕೇವಲ ಎರಡು ದಿವಸದೊಳಗೆ ಆತ ತೀರು ಹೋಗಿದ್ದು ಗೊತ್ತಾಯಿತು. ನನಗನ್ನಿಸ್ತು, ಆತನೊಂದಿಗೆ ಕೊನೆಯ ಕ್ಷಣಗಳ ಕಾಲ ಏನು ಮಾತಾಡಿದೆ, ಏನು ಅವ ಮಾತಾಡಿದ್ದ, ಅದನ್ನೆಲ್ಲ ಕೇಳಿ ಆದಮೇಲೆ ಅವ ಸತ್ ಸುದ್ದಿ ಕೇಳಿದ ಕೂಡಲೇ ಬಸವಣ್ಣವರ ಒಂದು ವಚನ ನೆನಪಾಯ್ತು ನನಗೆ. ಹಾವ ಬಾಯೊಳಗಿನ ಕಪ್ಪೆ, ಹಾವ ಬಾಯೊಳಗಿನ ಕಪ್ಪೆ ನೊಣವನಾಶಿಸಿದಂತೆ ಅಂತಕ್ಕಂಥ ವಚನದೊಳಗೆ ಬಹುಶಃ ಇಂಥವ್ರು ನೋಡೇ ಅಣ್ಣನವರು ಬಹುಶಃ ಇಂಥ ವಚನಗಳನ್ನ ಬರೆದಿರ್ಬೇಕನ್ಸುತ್ತೆ. ಮನುಷ್ಯನಿಗೆ ಬುದ್ಧಿನೇ ಬರೋದಿಲ್ರಿ, ಸಾಯುವರೆಗೂ ಬುದ್ಧಿನೇ ಬರೋದಿಲ್ಲ. ಮತ್ತೆ ಅದೇ ದಿಮಾಕು, ಅದೇ ಅಹಂಕಾರ, ಅದೇ ಗತ್ತು, ಗಮ್ಮತ್ತಿನೊಳಗೆ ಜೀವನ ವ್ಯರ್ಥವಾಗಿ ಹೋಗ್ತದಲ್ಲ. ಡೆತ್ ಬೆಡ್ ಒಳಗೆ ಅದಾನ, ಪರಮಾತ್ಮನ ಸ್ಮರಣೆ ಮಾಡಬೇಕಲ್ಲ. ಪರಮಾತ್ಮನ ಸ್ಮರಣೆ ಇಲ್ಲ, ಪರಮಾತ್ಮನ ನೆನಪು ಇಲ್ಲ. ಜೀವನದ ಇತಿಹಾಸದ ತನ್ನ ಪುಟಗಳನ್ನು ನೆನಪಿಸಿಕೊಂಡು ಅದನ್ನು ಮೆಲುಕು ಹಾಕ್ತಕ್ಕಂಥ ಸನ್ನಿವೇಶ ಅದು ಮೃತ್ಯುಶಯ್ಯೆ. ಅವನು ಗೊತ್ತಿತ್ತು, ಮೃತ್ಯುಶಯ್ಯೊಳಗೆ ಮಲಗಿ ನನಗೆ ಗೊತ್ತಿತ್ತು. ಆದಾಗ್ಯೂ ಈ ಥರ ಮಾಡಿ ನನ್ನ ಮನಸ್ಸನ್ನು ಕಲಕಿಸಿಬಿಟ್ಟ ಪುಣ್ಯಾತ್ಮ. ಇಂಥ ಜನರನ್ನು ನೋಡಿದಾಗ ನನಗೆ ಒಳಗಿರೋ ಆಧ್ಯಾತ್ಮ ಮತ್ತೆ ಮತ್ತೆ ಚಿಗುರು ಹೇಳ್ತದ, ಪುಟಿದೇಳ್ತದ. ಆ್ಯಕ್ಚುಲಿ ಓ ಬದುಕೆ, ಏನಿದು, ಕೊನೆಗೂ ನಿನ್ನನ್ನು ತಿಳಿಯಲಿಕ್ಕೆ ಆಗ್ತಾನೇ ಇಲ್ವಲ್ಲ ಅಂತಕ್ಕಂಥ ವಾಕ್ಯ ನನ್ನ ಬಾಯಿಂದ ಮನಸ್ಸಿನಿಂದ ಮೂಡ್ತದ. ಸೊ ಇದನ್ನು ಕೇಳಿದ ಮೇಲೆ ನಿಮಗೂ ಬುದ್ಧಿ ಬರೋದಿಲ್ಲ. ಹೀಗೆ ಇದೇ ಬದುಕು, ಇದೇ ಜಗತ್ತು, ಇದೇ ಜೀವನ ಅಲ್ಲ. ಶ್ರೀ ಗುರುದೇವ್.